ಸ್ನೇಹಿತರೆ ನೋಡ್ರಿ, ಮಸ್ತ್ ಮಳೆ ಬರಾಕತೈತಿ. ಆರಾಮ್ ಅನ್ಸಾತೈತ್ರಿಪ್ಪ. ತುಂಬ ಅಂದ್ರೆ ತುಂಬ ಸೆಕೆ ಇತ್ತು, ಭಾಳ ತ್ರಾಸ ಆಗಾಕತ್ತಿತ್ತು. ನಿನ್ನೆಯಿಂದಂತೂ ಭಾಳ ವಿಪರೀತ ಸೆಕೆ ಇತ್ತು. ಸೊ ಫೈನಲಿ ಇವತ್ತು ಮಳೆ ಆಗಾಕತೈತಿ, ನೋಡ್ತಾ ಇರ್ಬೋದು. ಜೋರೈತಿ, ಸ್ವಲ್ಪರ ತಂಪಾತಂದ್ರೆ ಆರಾಮ್ ಅನಿಸ್ತೈತೆ ಅಂತ ಹೇಳಿ ಆಗ್ಬೇಕ್ರಿ ಮಳೆ. ಸೊ ಈ ಕಡೆ ಹಿಂದಿನ ಭಾಗ ಈ ಕಡೆಯಿಂದ ತಗೋತೀನಿ ವಿಡಿಯೋ ನಾನು. ನೋಡ್ರಿ ಸ್ನೇಹಿತರೆ, ಎಷ್ಟು ಜೋರೈತಿ ಮಳೆ. ಅದ್ರ ಜೊತೆ ಗಾಳಿನೂ ಐತಿ, ಮಳೆನೂ ಐತಿ. ಬಟ್ಟೆ ಲಘು ತಕೊಂಡೆ ಇವತ್ತು, ಚಲೋ ಆಯ್ತು, ಇಲ್ಲಾಂದ್ರೆ ತೊಯ್ದ ಬಿಡ್ತಿದ್ವು. ಬೆಳಗ್ಗೆ ಒಣಗ ಹಾಕಿದ್ಲ ಕಾವೇರಿ, ಗೊತ್ತಿರ್ಬೋದ್ರಿ. ನಾನು ಸ್ವಲ್ಪ ಒಣಗಿದ್ವು ಮಧ್ಯಾಹ್ನನ ತಕೊಂಡ್ಬಿಟ್ಟೆ. ನಮ್ಮ ತನಗೇನ ಜಳಕ ಮಾಡ್ಸಾಕತ್ತಿದ್ನಲ್ಲ, ಆವಾಗನ ನಾನು ಬಟ್ಟೆನ ತಕೊಂಡು ಹೋಗ್ಬಿಟ್ಟಿದ್ದೆ ಒಳಗೆ, ಚಲೋ ಆತ. ಭರ್ಜರಿ ಐತ್ರಿ ಸ್ನೇಹಿತರೆ ಮಳೆ. ನಮ್ಮ ಧಾರವಾಡಕ್ಕೆ ಮಳೆ ಆತ್ರಿ ಅಂತೂ ಇಂತೂ. ಕೇಳಿಸ್ತಾ ಇದ್ರಲ್ಲ ಸೌಂಡ್ ಮಳೆದ. ಆ ಮಳೆ ವಾತಾವರಣ ಆಗುತ್ಲೇನ ಕರೆಂಟ್ ಕೂಡ ತೆಗ್ದಾರ, ಕರೆಂಟು ಇಲ್ಲ, ಮಳೆನೂ ಆಗ್ತಾ ಐತಿ. ಒಂದ್ 4:30 5 ಗಂಟೆ ಟೈಮ್ ರೀ ನೋಡ್ರಿ ಈಗ. ಮಸ್ತ್ ಬರತೈತಿ ಸ್ನೇಹಿತರೆ, ಮಳೆ ಆಗ್ಲಿ. ಒಳಗೆಲ್ಲ ಕತ್ಲ ಕತ್ಲ ನೋಡ್ರಿ, ಕರೆಂಟ್ ಇಲ್ಲ. ಹೊರಗೆ ಮಾತ್ರ ಮಸ್ತ್ ಐತಿ, ತಂಪು ಗಾಳಿ ಐತಿ, ಮಳೆ ಐತಿ, ಕೂಲ್ ಕೂಲ್ ಐತಿ ಸಿಕ್ಕಾಪಟ್ಟೆ. ಸ್ನೇಹಿತರೆ ನೋಡಿದ್ರಲ್ಲ ಎಷ್ಟು ಜೋರು ಮಳೆ ಬರತ್ತಿತ್ತು, ಬಂದ ನಿಂತತ್ರಿ. ಒಂದು ಅರ್ಧ ತಾಸು ಆಯ್ತು ಅನ್ಬೋದು ಅಷ್ಟನ. ಆದ್ರೆ ಸ್ವಲ್ಪ ತಂಪಾಗೈತಿ. ರಾತ್ರಿಗೆ ಏನಾಕೈತ ಗೊತ್ತಿಲ್ಲ. ನಾನು ಸ್ವಲ್ಪ ಇಲ್ಲೇ ಹೊರಗಡೆ ಕೂತೀನಿ. ಒಳಗಡೆ ಸೆಕೆ ಸೆಕೆ ಐತಿ, ಹೊರಗಡೆ ತಂಪೈತಿ, ಅದಕ್ಕೆ ಇಲ್ಲೇ ಕೂತೀನಿ ನೋಡ್ರಿ. 6:30 ಆಯ್ತು ಈಗ ಟೈಮ, ಇನ್ನೂ ಕಾವೇರಿ ಬಂದಿಲ್ಲ. ಕಾವೇರಿದ ವೇಟ್ ಮಾಡ್ತಾ ಇದ್ದೀನಿ. ನಾನು ಕೂಡ ಕಸ ಹೊಡೆದೆ, ಹಾಗೆ ನಾನು ಫ್ರೆಶ್ ಅಪ್ ಆಗಿ ದೇವ್ರ ಮುಂದೆ ದೀಪ ಹಚ್ಚಿದೆ, ಚಹಾ ಮಾಡಿದೆ, ಚಹಾ ಕುಡ್ದೆ. <laughs> ಆಮೇಲೆ ಅಡುಗೆನೂ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸಾರು ಮಾಡಲಿಕ್ಕೆ ಬ್ಯಾಳಿ ಕುದಿಯಾಕಿಟ್ಟೀನಿ ಒಂದು ಕಡೆ, ಒಂದು ಕಡೆ ನುಗ್ಗೆಕಾಯಿ ಇತ್ತು, ನುಗ್ಗೆಕಾಯಿನೂ ಕುದಿಯಾಕಿಟ್ಟೀನಿ. ಮತ್ತು ಅಲ್ಲೇ ಫ್ರಿಜ್ಜಲ್ಲಿ ಇಟ್ಟರೆ ಒಣಗೆ ಹೋಗ್ತಾವಾಗ.
ಅದಕ್ಕಂಥೇಳಿ ಇವತ್ತಂತೂ ಜೋಳದ ರೊಟ್ಟಿ ಬೇಕಾಗೈತಿ. ಯಾಕಂದ್ರೆ ಒಂದು 4-5 ದಿವಸ ಆಗಿರ್ಬೋದು ರೀ ರೊಟ್ಟಿನೇ ಇಲ್ಲ. ಇವತ್ತಂತೂ ರೊಟ್ಟಿ ಮಾಡ್ಕೊಂಡು ತಿನ್ನೋದಂತ ಡಿಸೈಡ್ ಆಗಿಬಿಟ್ಟೈತಿ. ಮಗಳು ಮಾಡ್ಲಿಕ್ಕೂ ನಾನಾರ ಮಾಡ್ಕೊಂಡು ತಿಂತೀನಿ ಇವತ್ತು, ಅಷ್ಟೊಂದು ರೊಟ್ಟಿ ಬೇಕಾಗೈತಿ. ಮತ್ತು ಜವಾರಿ ಡೊಣ್ಗಾಯಿ ತೊಗೊಂಡು ಬಂದಿದ್ದೆ ಸ್ನೇಹಿತರೆ. ಮಸ್ತಾಗಿ ಜವಾರಿ ಡೊಣ್ಗಾಯಿ ಪಲ್ಯ ಮಾಡಿ ಬಿಸಿ ಬಿಸಿ ಜೋಳದ ರೊಟ್ಟಿ ಮಾಡೋಣ ಅಂಥೇಳಿ. ಸೊ ಈಗಂತೂ ಕ್ಲೈಮೇಟ್ ನೋಡ್ರಿ, ಮಳೆ ನಿಂತು ಹೋದ್ಮೇಲೆ ಈ ರೀತಿ ಐತಿ, ಚೆನ್ನಾಗೈತಿ, ಗಾಳಿ ಐತಿ. ಆದ್ರೆ ಒಳಗಡೆ ಮಾತ್ರ ಐತ್ರಿ ಶೆಕೆ. ಇನ್ನು ಕೂಡ ಒಂದು ಸ್ವಲ್ಪ ಗುಡು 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 ಅನ್ನಕತೈತಿ, ಮತ್ತೆ ಬರ್ತೈತಿ, ಏನು ಮಾಡ್ತೈತೋ ಮಳೆ ಗೊತ್ತಿಲ್ಲ. ಈಗಂತೂ ಸಂಪೂರ್ಣವಾಗಿ ನಿಂತೈತಿ ಮಳೆ. ನೋಡ್ತಾ ಇರ್ಬೋದು, ಮತ್ತೆ ನೆಲ ಎಲ್ಲ ಆರಿ ಹೋತು ನೋಡ್ರಿ. ಆದ್ರೆ ಆರಾಮ್ ಅನ್ಸತೈತಿ ಹೊರಗೆ ಕೂಡಾಕ. ಮತ್ತು ನಾನು ಎಲ್ಲ ಒಳಗಡೆದೆಲ್ಲ ಕ್ಲೀನ್ ಮಾಡಿದೆ, ದೇವ್ರ ಮುಂದೆ ದೀಪ ಹಚ್ಚಿದೆ. ಎಷ್ಟು ಕಾಣಿಸ್ತೈತಿ ಗೊತ್ತಿಲ್ಲ. ಮತ್ತು ಕುಕ್ಕರ್ ಆಯಿತು, ಬ್ಯಾಳಿದ ಕುಕ್ಕರ್ ಆಯಿತು, ಆಫ್ ಮಾಡೀನಿ. ಕರೆಂಟ್ ಒಂದು ಹೋಗೋದು ಬರೋದು ಹೋಗೋದು ಬರೋದು ನಡ್ದಾವು. ನಮ್ಮ ಕಡೆ ಮಳೆ ವಾತಾವರಣ ಆದ್ರೆ ಸಾಕ್ರಿ, ತೆಗೆದು ಬಿಡ್ತಾರೆ. ಮತ್ತು ನುಗ್ಗೆಕಾಯಿ ಇಟ್ಟೀನಿ, ಸಣ್ಣಗೆ ಇಟ್ಟೀನಿ ಒಲೆ ಮ್ಯಾಗ. ಸೊ ಮಾಡೋಣಂತ ಅಡುಗೆನ, ನೋಡೋಣ ಏನೇನಾಗ್ತೈತಿ. ಮಗಳು ಮಾಡ್ತಾಳೋ ನಾ ಮಾಡ್ತೀನೋ ಗೊತ್ತಿಲ್ಲ. ಕಾವೇರಿ ಅಡುಗೆ ಮಾಡತ್ತಾಳ ನೋಡ್ರಿ. ಏನು ರುಬ್ಬಾತಿ? ಕೊಬ್ಬರಿ ದೊಣ್ಗಾಯಿ ಪಲ್ಯಕ್ಕೆ. ಇಲ್ಲಿ ಡೊನ್ಗಾಯಿ ಹುರಿಯಾಕತ್ತಾಳ. ಚಮಚನ ತೊಗೊಂಡಿಲ್ಲ ಹುರಿಯಾಕ. ಹೌದನ? ಜವಾರಿ ರೀ, ಜವಾರಿ ಡೊನ್ಗಾಯಿ. ಈ ಕಡೆ ಸಾರು ಮಾಡ್ಯಾಳ. ನುಗ್ಗಿಕಾಯಿ ಕುದ್ಸಾಕಿಟ್ಟಿದ್ನಲ್ರಿ, ಬ್ಯಾಳೆ ಕುದಿಸಿದ್ದೆ, ನುಗ್ಗಿಕಾಯಿ ಕುದ್ಸಾಕಿಟ್ಟಿದ್ದೆ. ಸೊ ನುಗ್ಗಿಕಾಯಿ ಸಾರು ಆಗೈತೆ ರೆಡಿ, ನೋಡ್ತಾ ಇರ್ಬೋದು. ಮತ್ತು ಡೊಣ್ಗಾಯಿ ಪಲ್ಯ, ಜವಾರಿ ಡೊಣ್ಗಾಯಿ ರೀ, ಭಾಳ ಖಾರ ಇರ್ತಾವ. ಅದ್ರ ಜೊತೆ ಸಪ್ಪನ್ ಬೇಳೆ ಮಸ್ತ್ ಕಾಂಬಿನೇಷನ್ ಆಗ್ತೈತಿ. ಅದಕ್ಕೆ ಸ್ವಲ್ಪ ಬೇಳೆ ಜಾಸ್ತಿ ಹಾಕಿದ್ದೆ, ಸಪ್ಪನ್ ಬೇಳೆನ ತೆಗ್ದಾಳ. ಇದಕ್ಕೊಂಚೂರು ಉಪ್ಪು ಅಷ್ಟು ಹಾಕುದ್ರಿ, ಬೇರೆ ಏನಿಲ್ಲ. ಡೊಣ್ಗಾಯಿ ಪಲ್ಯ ಖಾರ ಖಾರ ಇರ್ತೈತಲ್ಲ, ಇದು ಸಪ್ ಸಪ್ ತೊಗರಿ ಬೇಳೆ ಅದ್ರ ಜೊತೆ ಹಚ್ಕೊಂಡು ತಿಂದ್ರೆ ಬೆಸ್ಟ್ ಅಂದ್ರೆ ಬೆಸ್ಟ್ ಕಾಂಬಿನೇಷನ್ ಜೋಳದ ರೊಟ್ಟಿ ಜೊತೆ. ಸೊ ಈ ಕಡೆ ರೈಸು ಆಗೈತಿ, ಈ ಪಲ್ಯ ಆತಂದ್ರೆ ರೊಟ್ಟಿನ ನೋಡ್ರಿ. ಈಗ ನಾ ಸ್ವಲ್ಪ ಹೊರಗೆ ಕೂತಿದ್ದೆ ಗಾಳಿಗೆ, ವಿಡಿಯೋ ಎಡಿಟ್ ಮಾಡ್ಕೋತ. ಆಕೆ ಅಡ್ಗೆ ಮಾಡತ್ತಾಳ ನೋಡ್ರಿ. ದೊಣ್ಣಗಾಯಿ ಪಲ್ಯಕ್ಕೆ ಕೊಬ್ಬರಿ ಕೊಬ್ಬರಿ ರುಬ್ಬಿ ಉಳ್ಳಾಗಡ್ಡಿನೂ ಹುರ್ದೇನಕ್ಕ ಇದಕ್ಕೆ. ನಾನಿಲ್ಲೇ ಅರ್ಬಿ ಮಧ್ಯಾಹ್ನ ತೆಗೆದೆ ರೀ, ಹೇಳ್ದೆ ನಿಮಗೆ. ಇವನೀಗ ಮಡಿಸ್ತೀನಿ ಅರ್ಬಿ. ಒಳಗೆ ಬಂದೆ, ಇನ್ನು ಅಲ್ಲೇ ಕುಂದಿರ್ತಾವ, ಮತ್ತು ನಾಳೆ ಮಟಾವ್ ಮಡಿಚಿಟ್ಬಿಡೋಣ. ಕರೆಂಟ್ ಹೋಗೋದು ಬರೋದು, ಹೋಗೋದು ಬರೋದು. ಹಾಕ್ಯಾರ ಹಾಕೋಲ್ಲ, ತೆಗೆದರ ತೆಗಿಯವಲ್ಲ. ಗಾಳಿನೂ ಇಲ್ಲ, ಮಳೆನೂ ಇಲ್ಲ. ಅದು ಒನ್ವಾ ರೊಟ್ಟಿ,
ಬೇಡ ಬೇಡ, ರೊಟ್ಟಿ ತಿನ್ಬೇಡ.
<laughs> ಜೋಳದ ರೊಟ್ಟಿ ರೀಪ. ಒಂದು 3-4 ದಿವಸ ಜೋಳದ ರೊಟ್ಟಿ ತಿಂದಿಲ್ಲ, ಯಾವಾಗಾರ ತಿಂದೇವೇ ಇಲ್ಲ ಅನ್ಸೈತಿ. ಹಾಂ, ಮತ್ತು ಅದಕ್ಕೆ ಇವತ್ತು ಏನು ಮಸ್ತ್ ಐತಿ, ಜವಾರಿ ಜವಾರಿ ಊಟ ಐತಿ ಇವತ್ತು. ಅದು ಇದಾಗಿತ್ತು ಬಾ ಚಲ್ಲೇನ ಅದನ್ನು ಪಾಲಕು ಹೋತು.
ಬಿಸಿಲು ಕರೆಂಟ್ ಹೋಗೋದು ಬರೋದು.
ಅದ್ರಾಗ ನಾವು ಅಲ್ಲೇ ಅದು ಇದು ಇದಾಗೈತೆ 4 ದಿನ. ದೊಣ್ಣಗಾಯಿ ಪಲ್ಯ ರೀ, ಸಪ್ಪನ್ ಬ್ಯಾಳಿ. ಈ ಕಾಂಬಿನೇಷನ್ ಒಳಗೆ ಒಂದ್ಸರಿ ಊಟ ಮಾಡಿರಿ ನೀವು. ಬಟ್ ಜವಾರಿ ಡೊಣ್ಗಾಯಿ ಇರ್ಬೇಕು, ಸಖತ್ ರುಚಿ ಇಕ್ಕೈತಿ. ಇದು ರೈಸ್ ಈಗ ಮಂಜುಳವ್ರು ಕೊಟ್ರು ಜೀರಾ ರೈಸ್. ಜೀರಾ ರೈಸ್ ಮಾಡ್ಯಾರ ಅಂತವ್ರು ಇವತ್ತು. ಸೊ ಮಗಳ ಬಿಸಿ ಬಿಸಿ ರೊಟ್ಟಿ ಮಾಡ್ಯಾಳ ನೋಡ್ರಿ. ಯಾವಾಗ ಉಂಡೇನೋ ಅನ್ಸತೈತವ ನನಗರ.
ಹ್ಮ್.
ನಾ ಅಂತೂ ಊಟ ಮಾಡ್ತೇನೆ ನೋಡ್ರಿ, ಹಶು ಆಗೈತಿ.
ಹ್ಮ್. ಹ್ಮ್.
ಬರ್ರಿ ಸ್ನೇಹಿತರೆ ಊಟಕ್ಕೆ. ಮಗಳು ಮಾಡ್ಕೊಡ್ತಾಳೆ ಬಿಸಿ ಬಿಸಿ ರೊಟ್ಟಿ. ಊಟ ಮಾಡೋಣ ಮಸ್ತಿಗೆ. ಮೆಂತ್ಯ ಸೊಪ್ಪು ಇರ್ಬೇಕಿತ್ತಂದ್ಲ, ಮೆಂತ್ಯ ಸೊಪ್ಪು ಇದ್ದಿದ್ದು ಕೆಟ್ಟ ಹೋಗೈತೆ ಸ್ನೇಹಿತರೆ, ಏನು ಮಾಡೋದು. ಹಾಯ್. ನೀ ಮಾಡ ಹಾಯ್ ಹಾಯ್.
ಬರ್ರಿ.
ಉಂಡಿ ತಿನ್ಬರ್ರಿ.
ಬೇಸನ್ ಉಂಡಿ ತಿನ್ನತ್ತಾರ ನೋಡ್ರಿ. ಇವ ಒಟ್ಟ ಸ್ವೀಟ್ ತಿನ್ನಂಗಿಲ್ರಿ. ಇವ ಕೇಳ್ತಾನ, ತಿನ್ನಂಗಿಲ್ಲ. ಹೇಳಿದ್ದೆ ನಿಮಗೆ ಮಸಾಲೆ ಖಾರ ಆರ್ಡ್ರ್ ಐತಂತ ಹೇಳಿ. ಮಸಾಲೆ ಖಾರ, ಅಂಟಿನ ಉಂಡೆ, ಶೇಂಗಾ ಹೋಳಿಗೆ 2 ಪಾರ್ಸಲ್ ಇತ್ತು. ಅದಕ್ಕೆ ರೆಡಿ ಮಾಡಿ ಕರೆದೆ ತಮ್ಮಾಗ, ಒಯ್ಯಾಕೆ ಬಂದಾನ. ಅತ್ತ ಕೊಟ್ಟು ಡ್ಯೂಟಿಗೆ ಹೋಗ್ತಾನವ, ನೈಟ್ ಶಿಫ್ಟ್. ನೀವರ ಉಡಾಳ್ರಿಪ್ಪ, ನಂಬರ್ 1 ಉಡಾಳ. ಒಂದು ಸೆಕೆಂಡ್ ಕುಂದ್ರಂಗಿಲ್ಲ ನೋಡ್ರಿ. ತರುಣ, ಹೌದಲ್ಲೇ? ಹಾಂ, ತಿನ್ನತಿ ಉಂಡಿ? ಹಾಂ, ತಿಂದಿ? ಹ್ಞೂ, ತಿನ್ ತಿನ್ ತಿನ್. ಖಾರದ ಮನುಷ್ಯ ಅವ. ಪೂಜಾ ಮಾಡಿ ಎಷ್ಟೊತ್ತಿಗೆ ಹೋದ್ರಂತ ಅವತ್ತು?
2ರಿಂದ 2:30ಗೆ ರೈಲ್ವೆ ಸ್ಟೇಷನ್ಗೆ ಹೋದ್ರಂತ.
ಹಾಂ,
ಮತ್ತೆ ಗಾಡಿ ಇರ್ಲಾರ್ದಕ್ಕೆ 5ನ 5:30 ಮನೆಗೆ ಹೋದ್ರು.
ಆಟೋ ಮಾಡ್ಕೊಂಡು ಹೋಗ್ಬಿಡಕ್ಕಿಲ್ಲ?
ಆಟೋನೇ ಇರ್ಲಾರ್ದ.
ಹ್ಞೂ,
5 ಗಂಟೆಗೆ ಬಂತಂತ ಸಿಕ್ತಂತ.
ಅಲ್ಲಿ ಮಠ ಸ್ಟೇಷನ್ಯಾಗ. ಹ್ಞೂ. ಏ ಸ್ನೇಹಿತರೆ, ನೋಡಿದ್ರಿ, ಸಾಯಂಕಾಲ ತಮ್ಮ ಬಂದಿದ್ದ. ಪಾರ್ಸೆಲ್ ಎಲ್ಲ ರೆಡಿ ಮಾಡಿಟ್ಟಿದ್ದೆ, ಅದನ್ನು ಒಯ್ಯಕ್ಕೆ ಬಂದ. ಮತ್ತು ಸ್ವಲ್ಪ ಹೊತ್ತೆಲ್ಲ ಕುಂತು ಹಂಗೆ ಮಾತಾಡಿದ್ವಿ. ಪೂಜಾ ಅವ್ರು ಹೋಗಿದ್ರಲ್ರಿ, ಎಷ್ಟೊತ್ತಿಗೆ ಹೋದರು ಏನು ಎಲ್ಲ ಕೇಳ್ತಾ ಇದ್ದೆ. ಮತ್ತು ಇಲ್ಲೇ ಆಮನಂತರ ಮಕ್ಕಳು ಬಂದರು. ಬಂದವ್ರು ಅಂದ್ರೆ ಅಷ್ಟೊತ್ತಿಗೆ ಕಾವೇರಿನೂ ಬಂದ್ಲ. ಸೊ ಚಾ ಕುಡಿತಾ ಇದ್ದಾರೆ ನೋಡ್ರಿ. ನನ್ನ ಮಗಳರ ಏನಾರ ಏನಾರ ಕಾಮಿಡಿ ಹೇಳ್ತಾನೆ ಇರ್ತಾಳೆ, ಜೋಕ್ಸ್ ಎಲ್ಲೆಲ್ಲಿ ಹುಡುಕಿರ್ತಾಳನ ಏನೇನೋ ಸ್ಟೋರಿ ಹೇಳ್ತಿರ್ತಾಳೆ. ನಕ್ಕ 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 ಹೊಟ್ಟೆ ಹುಣ್ಣಾಕಿರ್ತೈತಿ. ಇಲ್ಲೇ ಟಿವಿನೂ ಆನ್ ಮಾಡಿದ್ರು, ಈಕಿನೂ ಹೇಳ್ತಾ ಇದ್ಲು. ಮತ್ತು ಕರೆಂಟ್ ಒಂದು ಹೋಗೋದು ಬರೋದು ಆಗಕತ್ತಿತ್ತು. ಸೊ ಹೀಗಾಗಿ ನಾನು ವಯಸ್ಸವ್ರು ಕೊಡಾಕತ್ತೀನಿ ನೋಡ್ರಿ. ನೋಡ್ರಿ, ಎಲ್ಲರೂ ನಗೋದ ನಗೋದ ಆಕಿ ಮಾತಿಗೆ. ಸೊ ಏನಾದರೂ ಕಾಮಿಡಿ ಮಾಡ್ತಿರ್ತಾಳೆ, ಹಿಂಗಾಗಿತ್ತು. ಆಮೇಲೆ ನನ್ನ ಮಗ ಅಳ್ಕೋತ ಮನೆಗೆ ಹೋಗ್ಬಿಟ್ಟ. ಯಾಕನ್ನೋದು ನಿಮಗೆ ಮುಂದೆ ಹೋಗ್ತಾ ಹೇಳ್ತೀನಿ. ವಿಡಿಯೋನ ಎಂಡ್ವರೆಗೆ ನೋಡ್ರಿ ಸ್ನೇಹಿತರೆ.
ಆ ನಂತರ ಅಡುಗೆ ನೋಡ್ರಿ. ಚಿನ್ನುಗ ರೈಸ್ ಮಾಡಿಬಿಡುವ ಏನಾರ ಅಂತಂದೆ, ಆಕಿ ವೈಟ್ ಪಲಾವ್ ಮಾಡ್ಯಾಳ. ಆಮೇಲೆ ಏನೈತಿ, ಕಾವೇರಿ ಬೆಂಡೆಕಾಯಿ ಪಲ್ಯ ಮಾಡಿ ಈಗ ರೊಟ್ಟಿನ ಮಾಡ್ತಾ ಇದ್ದಾಳೆ ನೋಡ್ರಿ ಸ್ನೇಹಿತರೆ. ಇವತ್ತು ಜೋಳದ ರೊಟ್ಟಿ ಜೊತೆ ಬೆಂಡೆಕಾಯಿ ಪಲ್ಯ. ಸೊ ನಮ್ಮ ಮನ್ಯಾಗ ತರಕಾರಿ ಮಾಡೋದು ಸ್ವಲ್ಪ ಕಡಿಮೆನ, ಯಾಕಂದ್ರೆ ಸಾಂಬಾರು, ಆ ಸಾಂಬಾರು ಈ ಸಾಂಬಾರು ಅದನ್ನ ಜಾಸ್ತಿ ಮಾಡಿರ್ತೀವಿ ನಾವು. ತರಕಾರಿ ಸ್ವಲ್ಪ ಕಡಿಮೆ ಅನ್ಬೋದು. ಆದರೂ ಇವತ್ತು ಅದು ಕೂಡ ಜೋಳದ ರೊಟ್ಟಿ ಜೊತೆ ಬೆಸ್ಟ್ ಕಾಂಬಿನೇಷನ್. ಸೊ ರೈಸ್ ಮಾಡ್ಯಾಳ ನೋಡ್ರಿ. ಇದಂತೂ ಸಖತ್ತಾಗಿತ್ತು ನಿಜವಾಗ್ಲೂ. ರೆಸಿಪಿ ಹೇಳುವ ಅಂದ್ಬಿಟ್ಟೆ ನಾನು ಮಗಳಿಗೆ, ಅಷ್ಟು ಟೇಸ್ಟ್ ಆಗಿತ್ತು ನೋಡ್ರಿ. ಬಗಾರ ರೈಸ್ ಅನ್ಬೋದು, ಇಲ್ಲ ಪ್ಲೇನ್ ಬಿರಿಯಾನಿ ಅನ್ಬೋದು, ಚೆನ್ನಾಗಾಗಿತ್ತು. ಸೊ ನೀ ರೈಸ್ ಮಾಡು, ಅಕ್ಕ ಉಳ್ದಿದ್ದು ಮಾಡ್ತಾಳ ಅಂದೆ. ಹಿಂಗಾಗಿ ಅಕ್ಕ ತಂಗಿ ಸೇರಿ ಅಡ್ಗೆನ ಮಾಡ್ಯಾರ ನೋಡ್ರಿ ಸ್ನೇಹಿತರೆ. ಮಸ್ತ್ ಅಂದ್ರೆ ಮಸ್ತ್ ಮಾಡ್ತಾರ್ರಿ ನಮ್ಮ ಮಕ್ಳು ಅಡ್ಗೆನ.
ಅವ್ವ ಮಗ ಜಗಳಾಡತಾರ ಫೋನ್ ಸಂಬಂಧ.
ಊಟಕ್ಕೆ ಎಬ್ಸಾಕ್ತೇನೆ ಅವನಿಗೆ, ಮೊಬೈಲ್ ಬಿಡ, ಎದ್ದೇಳ ಮ್ಯಾಕ ಊಟ ಮಾಡ. ಒಂದ್ ಸಂಜೆಯಿಂದ ಹಶು ಹಶು ಅನ್ನಕತ್ತಾನ. ಈಗ ಅವ್ರ ಅಕ್ಕನು
ಊಟ ಮಾಡಿಸುವಾಕ ತುತ್ತು ತುತ್ತು ಮಾಡಿ ಉಣಸ್.
ಏ ಇಲ್ಪ ಅವನು ಉಂಟಾನ. ಈಗ ಅವ್ರ ಅಕ್ಕನೂ ಆಗಲೇ ಕರದ್ಲ, ರೊಟ್ಟಿ ಆಗುತ್ತೇನ ಹೇಳ್ ಬಾ ಊಟಕ್ಕೆ ಅಂತ ಹೇಳಿ. ಆ ಮೊಬೈಲ್ ಇತ್ತಂದ್ರೆ ಏನೂ ಖಬರ್ ಇಲ್ಲ, ಅದಕ್ಕೆ ಈಗ ಬೈದು ಎಬ್ಸಾಕತ್ತೇನೆ ಅವನು.
ನಾನು ಫ್ರೆಂಡ್ಸ ಧಾರಾವಾಹಿ ನೋಡತೇನ್ರಿ.
ಯಾರು ಮಾಡಿದ್ ರೈಸ್? ರೊಟ್ಟಿ ಪಲ್ಯ ಒಂದು ಮಗಳ, ಅನ್ನ ಒಂದು ಮಗಳ. ನಾವಿಬ್ರು ಊಟ ಮಾಡೋರು ಬರೇ. ಅದರ್ಧ ನಂಗೆ ಕೊಟ್ಬಿಡು, ಐತಿಲ್ಲ ಅಜ್ಜಾಗ. ಹ್ಞೂ ಹ್ಞೂ ನಾವಿಬ್ರು ನಿನ್ನಿದ ಡೊಣ್ಗಾಯಿ ಪಲ್ಯ, ಇವತ್ತಿಂದ ಏನ ಬೆಂಡೆಕಾಯಿ ಪಲ್ಯ ಹಚ್ಕೊಂಡು ಊಟ ಮಾಡತ್ತೀವಿ. ನುಗ್ಗಿಕಾಯಿ ಸಾರು. ಕಾಕಾರ ಇನ್ನೂ ಬಂದಿಲ್ರಿ, ಮಕ್ಕಳು ಮನೆಗೆ ಹೋಗ್ಬೇಕೀಗ, ಅದಕ್ಕೆ ನಾವು ಲಘುನ ಊಟ ಮಾಡಾಕತ್ತೀವಿ.
ಹಸಿವಾದ ಮಾಡಿಬಿಟ್ಟಿದ್ವಿ. ಮಗ ಬಂದ್ ಗಜ್ಜ ಅತ್ತಾನೀಗ. ಯಾಕತ್ತೀವ್?
ಮನೆಗೆ ಹೋಗೋಣ.
ಇಲ್ಲೇ ಮಕ್ಕೋತೀನಿ ಅಂತ ಅವ. ಬೆಳಗ್ಗೆ ಕ್ರಿಕೆಟ್ ಕೋಚಿಂಗ್ ಹೋಗ್ಬೇಕು ನಾವು 6:30 ಅಂದ್ರೆ. ಬ್ಯಾಡಪ್ಪ, ಅಲ್ಲಿಂದ ಬಂದು ರೆಡಿ ಆಗೋದು ಲೇಟ್ ಆಕತಿ, ಬಂದು ಬಿಡು ಅಂತ ಅವರು. ಅದ್ರ ಸಲುವಾಗಿ ಅತ್ತ ಈಗ ಒಂದು ಗಜ್ಜೆ ನಾ ಹೋಗೋದಿಲ್ಲ ಅಂತೇಳಿ. ಇಷ್ಟೊತ್ತನ ದೀಪ ಹೋಗು ಅಂತಂದಿದಾಗ ಊಟಕ್ಕೆ ಬಂದಾನೀಗ. Good night.
Mummy, ನಾನ್ ನಿನ್ ಬಾಜು ಮಕ್ಕೊಂದಿನೋ. ನಮ್ ದೋಸ್ತ್ ನೋಡಿ ಹೆಂಗದಾರ. Mummy height.
ಇನ್ನೇನ್ ಹೈಟ್ ಆಗುತ್ತ ನಾವು ಹೋದ್ ಹೋತ್ ನಮಗ.
Papa, take this.
ಇಡ ಮುಂಜಾನೆ ಅಂತೆ.
ಏ
ಸುಮ್ಮನೆ ನಾವು ನೀನು ಹೋದ್ರೆ ನಾ ಏನ್ ಕೊಡಾಕ್ ಬಂದ ಆಕೆ?
ಬಾಯ್ ಗಿಡ್ಡು.
ಅಯ್ಯ, ಹೆಂಗ್ ಉಲ್ಲು ಅದ ಚಿಂಟು.
ಶಾಂತ,
ಪೀಸ್ಫುಲ್.
Pin drop silence.
ಬಾಂಡೆ ತೊಳಿ ಬಾ, ಪಿನ್ ಡ್ರಾಪ್ ಸೈಲೆಂಟ್.
ಇಕ್ಕ ಬೇಕಿಕ್ಕಿ.
ಹೋಗ್ ಮತ್ತೆ.
ಈಕಿ ನೋಡ್ರಿ, ತಾಟ್ ಹಿಡ್ಕೊಂಡ್ ಹೊರಗ ಬಂದ.
ನಮ್ ತಮ್ಮನ್ ಕಳ್ಸಾಕ್ ಬಂದೆ, ಗಂಡನ್ ಮನೆ ಹೊಂಟಿದ್ ನಾವ.
ಎಷ್ಟು ಕಾಡಿಸ್ತಾರ ನೋಡ್ರಿ ನನ್ನ ಮಗಗೆ ಇವ್ರ.
ನೋಡ್ರಿ, ಎಲ್ಲಾರು ಹೆಂಡ್ತ್ಯಾರ್ ಬಂದ ನಮ್ ತಮ್ಮನ್ ನಾವ ಹೇಗೆ ಹೇಗೆ ಕಳ್ತೀವಿ.
ಪಾಪದ ಅಳಾಕತ್ ಬಿಟ್ಟೈತ. ಹೋದ ಶಟ್ಕೊಂಡು, ನೀ ಯಾಕೆ ಇಲ್ಲೇ ಇರ್ತಿ, ನೀನು ಬಾ ಅಂತ ಹೇಳಿ ಆಕೆಗೂ ಗಂಟು ಬಿದ್ದಿದ್ದ, ಬೈದ್ ಕಳ್ಸಿದ್ವಿ. ಬಂದೇನಪ್ಪ ಊಟ? ನಾವು ನಿನ್ ಬಿಟ್ಟ ಉಂಡ್ವಿ. ಚಿನ್ನು ಚಿಂಟು ಬಂದಿದ್ರೆ ಅದ್ರ ಅವ್ನು ಹೋಗೋದಿತ್ತು. ಅವರ ಇಲ್ಲೇ ಮಕ್ಕೋತೀನಿ ಅಂತಾನ, ಮುಂಜಾನೆರ ಕ್ಲಾಸಿಗೆ ಹೋಗೋದೈತಿ, ಅಳ್ಕೋತ ಹೋಗ್ಯಾನ. ಮತ್ತು ಮಾಮ ಬಂದು ಕರ್ಕೊಂಡು ಹೋದ. ಇವ್ರೆಲ್ಲೋದ್ರು? ಅಲ್ಯಾಕೆ ನಿಂತೀರಿ? ಏ ನಡೀವ ತನು, ಊಟ.
ನಮ್ಮ ತನು ಬಂದ್ಲು ನೋಡ್ರಿ. ನಮ್ಮ ತನು ನಮ್ಮ ಮನೆಗೆ ಬರೋ ಟೈಮ್ ಆಯಿತು. ಅವ್ರ ಅಜ್ಜನ ಜೊತೆ ಬರ್ತಾಳಾಕಿ ಡೈಲಿ. ಹೆಂಗದ ಅಲ್ಲ ಸುಬ್ಬಿ ಮಮ್ಮ ಹಾಕೊಡ್ಲಿ? ಗುಡ್. ಆಕಿ ಈಗ ಊಟ ಮಾಡ್ತಾಳ್ರಿ ಸ್ನೇಹಿತರೆ, ನೀವು ಸಾಕ್ಷಿ. ಆಕಿ ಇಷ್ಟು ಫಿನಿಶ್ ಮಾಡಿದ್ರಷ್ಟೇ ಆಕಿಗೆ ಮುಂದೆ ಎಲ್ಲ ಅವಕಾಶ, ಇಲ್ಲಂದ್ರೆ ಇಲ್ಲ. ಸ್ನೇಹಿತರೆ, ನಮ್ಮ ತನು ರೈಸ್ ಕೊಟ್ಟೆ ನೋಡ್ರಿ. ಆಕಿಗೆ ಯಾವ ರೀತಿ ಪ್ರೆಸೆಂಟೇಷನ್ ಮಾಡೀವಂದ್ರೆ ಇಷ್ಟ ಆತಾ? ಸಾರ ಬೇಡ ಅದಕ್ಕೆ, ಹಂಗ ಊಟ ಮಾಡೋದದು ತಗೋ. ಇಷ್ಟು ಫಿನಿಶ್ ಮಾಡ್ಕೊಂಬರ್ಬೇಕಾ? ಅಜ್ಜಾಗ ತೋರಿಸ್ ನೀನು ರೈಸ್. ಕುಂದ್ರಪ್ಪ ಇಲ್ಲಿ ಮೆಟ್ಲ್ ಮೇಲೆ. ಇಷ್ಟು ಫಿನಿಶ್ ಆಗ್ಬೇಕಾ?